ನಮಸ್ಕಾರ, ನಾನು ಶುಭಾ. ಬಟ್ಟೆಗಳಿಡೋಕ್ಕೆ ಜಾಗ ಇಲ್ವಾ ಬೀರುವಲ್ಲಿ, ಕಬೋರ್ಡಲ್ಲಿ? ನೀವು ಬಿಸಾಕೋ ಅಂಥ ಹಳೆ ಪೆನ್ನುಗಳಿದ್ರೆ ಸಾಕು, ನಿಮ್ಮ ಬಟ್ಟೆಗಳನ್ನ ಸುಲಭವಾಗಿ ಇಡ್ಬೋದು. ನೋಡಿ, ಮೊದಲನೇ ಟಿಪ್ಸು, ಹ್ಯಾಂಗರ್ ತಗೊಂಡಿದ್ದೀನಿ. ಹ್ಯಾಂಗರ್ಗೆ ರಬ್ಬರ್ ಬ್ಯಾಂಡು. ಈ ಥರ ರಬ್ಬರ್ ಬ್ಯಾಂಡ್ಗಳು ಸಾಮಾನ್ಯವಾಗಿ ನಾವು ಎಕ್ಸ್ಟ್ರಾ ಇಟ್ಟಿರ್ತೀವಲ್ಲ ಮನೆಯಲ್ಲಿ, ಈ ರಬ್ಬರ್ ಬ್ಯಾಂಡ್ಗಳು ಒಂದು ಐದರಿಂದ ಆರು ರಬ್ಬರ್ ಬ್ಯಾಂಡು ಸೇಮ್ ನಾನು ಹ್ಯಾಂಗರ್ಗೆ ಹೆಂಗೆ ಹಾಕ್ಕೊತಾ ಇದ್ದೀನಿ, ನೀವು ಸೇಮ್ ಹಿಂಗೆ ಹಾಕ್ಕೊಬಿಡ್ಬೇಕು. ಹಾಕ್ಕೊಬಿಟ್ಟು ನಾನು ಇದನ್ನು ನನ್ನ ಕಬೋರ್ಡಲ್ಲಿ ಜಾಗ ಇರಲ್ವಲ್ಲ, ಆ ಟೈಮಲ್ಲಿ ಇದನ್ನು ನಾನು ಈ ಥರ ಯೂಸ್ ಮಾಡ್ಕೊತೀನಿ. ಇವಾಗ ಹ್ಯಾಂಗರ್ಗಾದರೆ ನೀವು ಒಂದೇ ಬಟ್ಟೆ ಹಾಕ್ಕೋಬೋದು. ಈ ಥರ ರಬ್ಬರ್ ಬ್ಯಾಂಡ್ ಹಾಕಿದ್ದೀರಂದರೆ ಒಂದೊಂದು ನೋಡಿ, ಒಂದೆರಡು ಮೂರು ನಾಲ್ಕೈದು ಆರು ಬಟ್ಟೆಗಳನ್ನು ಹ್ಯಾಂಗರ್ಗೆ ಹಾಕ್ಬಿಟ್ಟು ಸೀರೆ ಆಗಲಿ ಟೀ ಶರ್ಟು, ನಿಮ್ಮದು ಯಾವ ಬಟ್ಟೆ ಇಡೋಕ್ಕಿದ್ರೆ ನಾನು ಸೀರೆಗಳು ಟೀ ಶರ್ಟ್ ಇಡೋಕ್ಕೆ ಬಳಸ್ತೀನಿ ಇದನ್ನು. ಎರಡನೇ ಟಿಪ್ಸು, ನಾನು ಹಳೇದೊಂದು ದಿಮ್ ಕವರ್ ತಗೊಂಡಿದ್ದೀನಿ. ಇದ್ರೊಳಗಡೆಗೆ ಕವರ್ ಒಂದು ಯಾವುದಾದ್ರೂ ಈ ಥರ ಪ್ಲಾಸ್ಟಿಕ್ದು ಕವರ್ ಇರುತ್ತಲ್ಲ, ಪಾಲಿಥೀನ್ ಕವರ್ ತಗೊಂಡು ಕಟ್ ಮಾಡಿ ಅದರೊಳಗಡೆಗೆ ಸೇರಿಸ್ಬಿಡಿ. ನಾವು ಕಿಚನಲ್ಲಿ ಸಿಂಕ್ ಹತ್ರ ಪಾತ್ರೆಗಳೆಲ್ಲ ತೊಳೆಯುವಾಗ ಒಂದೊಂದು ಪಾತ್ರೆ ಹಂಗೆ ಇಟ್ಬಿಡ್ತೀವಿ. ತೊಳೆದ್ಬಿಟ್ಟು ಆ ಶೆಲ್ಫೆಲ್ಲ ನೀರು ನೀರು ಆಗ್ಬಿಡುತ್ತಲ್ಲ, ನೀವು ಈ ಥರ ದಿಂಬು ಕವರ್ ಈ ಥರ ಹಾಕಿಟ್ಬಿಟ್ಟಿದ್ದೀರಂದರೆ ನೋಡಿ, ನಿಮ್ಮ ತೊಳೆದಿರೋ ಪಾತ್ರೆಗಳನ್ನೆಲ್ಲ ಇಟ್ಬಿಟ್ರೆ ನೀರೆಲ್ಲ ಸೋರೋಗ್ಬಿಡುತ್ತೆ. ಮತ್ತು ಪಾತ್ರೆಗಳು ಎತ್ಕೊಬಿಟ್ಟು ಪಾಲಿಥೀನ್ ಕವರ್ ತೆಗೆದುಬಿಟ್ಟು ಈ ದಿಂಬು ಕವರ್ನು ಆಚೆ ಒಣಗಿಸ್ಬಿಟ್ಟು ನೆಕ್ಸ್ಟ್ ಡೇ ಯೂಸ್ ಮಾಡ್ಕೋಬೋದು. ನೋಡಿ, ಎಲ್ಲ ನೀರು ನೀರು ಆಗಿಬಿಟ್ಟಿದೆ. ಇದನ್ನು ನಾನು ಕವರ್ ತೆಗೆದುಬಿಟ್ಟು ಆಚೆ ಒಣಗಿಸ್ಬಿಡ್ತೀನಿ, ನೆಕ್ಸ್ಟ್ ಡೇ ಮತ್ತೆ ಯೂಸ್ ಮಾಡ್ಕೊತೀನಿ. ಮೂರನೇ ಟಿಪ್ಸು, ನಾನು ಮೆಂತ್ಯ ಸೊಪ್ಪು ತಗೊಂಡಿದ್ದೆ. ಇವಾಗ ಒಂದೊಂದು ಸತಿ ನಾವು ಜಾಸ್ತಿ ದಂಟಾಗಲಿ ಇಲ್ಲ ಮೆಂತ್ಯ ಸೊಪ್ಪು ಪಾ ಹಾಲು ಸೊಪ್ಪು ತಗೊಂಡಾಗ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅನ್ನೋರು, ನಾನು ಮಣ್ಣಿನ ಪಾತ್ರೆಯಲ್ಲಿ ಕೆಳಗಡೆ ನೀರು ತಗೊಂಡಿದ್ದೀನಲ್ಲ, ನೀವು ಪ್ಲಾಸ್ಟಿಕ್ ಒಂದರಲ್ಲಿ ನೀರು ತಗೊಂಡು ಹೋಲ್ಸೋದು ಬಟ್ಲು ಮೇಲೆ ಇಟ್ಬಿಟ್ಟು ಮೆಂತ್ಯ ಸೊಪ್ಪು ಮೊದಲು ಬಿಡಿಸ್ಕೊಬಿಡ್ಬೇಕು. ವಾಶ್ ಮಾಡಬಾರ್ದು, ಸ್ವಲ್ಪ ಕೂಡ ತೇವ ಇರಬಾರ್ದು. ಇದ್ರ ಮೇ ಒಳಗಡೆ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಬಟ್ಟೆ ಚೆನ್ನಾಗಿ ಹಿಂಡ್ಬಿಟ್ಟು, ಒಂದು ಸ್ವಲ್ಪ ಕೂಡ ತೇವ ಇರಬೇಕು, ಆದರೆ ನೀರು ಇರಬಾರ್ದು. ಚೆನ್ನಾಗಿ ಹಿಂಡ್ಬಿಟ್ಟು ಇದ್ರ ಮೇಲೆ ಹಾಕಿಡಿ. ಮತ್ತು ನೀವು ಒಂದು ಟೂ ತ್ರೀ ಅವರ್ಸ್ಗೆ ಅದು ಒಣಗೋಗುತ್ತಲ್ಲ, ಆ ನೋಡಿಕೊಂಡು ಸ್ವಲ್ಪ ತೇವ ಮಾಡ್ತಾಯಿರಿ. ಒಂದು ವಾರ ಆದರೂ ಫ್ರೆಶ್ ಆಗಿರುತ್ತೆ. ಫ್ರಿಜ್ ಇಲ್ದಿರ ಇರೋರು, ಫ್ರಿಜ್ ಇರೋರು ಮೆಂತ್ಯ ಸೊಪ್ಪನ್ನು ಮೊದಲು ಬಿಡಿಸ್ಕೊಬಿಡ್ಬೇಕು, ವಾಶ್ ಮಾಡಬಾರ್ದು, ತೇವ ಇರಬಾರ್ದು. ಬಿಡಿಸ್ಕೊಬಿಟ್ಟು ಒಂದು ಸ್ಟೀಲ್ ಬಾಕ್ಸ್ ಒಳಗಡೆಗೆ ಮೆಂತ್ಯ ಸೊಪ್ಪನ್ನ ಹಾಕಿ ಬಾಕ್ಸ್ ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಹದಿನೈದು ದಿನ ಫ್ರೆಶ್ ಆಗಿರುತ್ತೆ. ನಾಲ್ಕನೇ ಟಿಪ್ಸು, ಈ ಥರ ವೇಸ್ಟ್ ಬಾಕ್ಸ್ ಅಂತೂ ಕಾಮನ್ನಾಗಿ ನಮ್ಮ ಮನೆಗಳಲ್ಲಿ ಇರುತ್ತಲ್ಲ, ಇದು ಮೇಲೆ ಭಾಗ ನೋಡಿ ಒಂದು ನಾನು ಸೇಮ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಹಿಂಗೆ ಕಟ್ ಮಾಡ್ಕೊಬಿಡ್ಬೇಕು. ಮತ್ತು ಡಬಲ್ ಟೇಪು ಒಂದಷ್ಟಷ್ಟು ಉದ್ದ ಕಟ್ ಮಾಡ್ಕೊತಾ ಇದ್ದೀನಲ್ಲ, ಸೇಮ್ ಹಿಂಗೆ ಕಟ್ ಮಾಡಿಕೊಂಡು ಹಿಂದ್ಗಡೆ ಮೆಚ್ಚಿಬಿಡಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಎರಡು ಸೈಡ್ ಈ ಥರ ಮೆಚ್ಚಿಬಿಟ್ಟು ಇದನ್ನೇನು ಮಾಡಬೇಕಂತ ಹೇಳ್ತೀನಿ ನೋಡಿ. ಡಬಲ್ ಟೇಪ್ ಮೆಚ್ಚಿಬಿಟ್ಟು ಇದನ್ನು ಕಿಚನಲ್ಲಿ ಮೆಚ್ಸ್ಕೊ ಮೆಚ್ಚಿಬಿಡ್ಬೇಕು ನೀವು. ಇವಾಗ ಟಿಶ್ಯೂ ಪೇಪರ್ ತರ್ತೀವಿ, ಕವರಲ್ಲಿ ಹಂಗೆ ಇಟ್ಬಿಡ್ತೀವಲ್ಲ, ಇದೇನಾಗುತ್ತೆ, ಟಿಶ್ಯೂ ಪೇಪರ್ ಒಂದು ತೆಗಿವಾಗ ಇನ್ನೂ ಒಂದು ಎಕ್ಸ್ಟ್ರಾ ಬಂದುಬಿಡುತ್ತೆ. ನೀವು ಈ ಥರ ಬಾಕ್ಸ್ ಒಳಗಡೆ ಹಾಕಿಟ್ಬಿಟ್ರೆ ನೀಟಾಗೂ ಇರುತ್ತೆ. ನೋಡಿ, ಕಿಚನಲ್ಲಿ ಇದನ್ನು ಇವಾಗ ಡಬಲ್ ಟೇಪರ್ ಮೇ ಮೇಲೆ ಪೇಪರ್ ತೆಗೆದ್ಬಿಟ್ಟು ನಾನು ಮೆಚ್ಚಿಬಿಟ್ಟಿದ್ದೀನಿ. ನೋಡಿ, ತುಂಬ ತಗೊಳಕ್ಕೆ ತುಂಬ ಸುಲಭವಾಗಿರುತ್ತೆ ಈ ಥರ ಇಡೋದ್ರಿಂದ. ಐದನೇ ಟಿಪ್ಸು, ನಾನು ಪೆನ್ಸು ಮತ್ತು ಸ್ಕೆಚ್ ಪೆನ್ಸ್ದು ಆಗೋಗಿರೋ ಸ್ಕೆಚ್ ಪೆನ್ಸು ಮತ್ತು ಪೆನ್ಸ್ ಕ್ಯಾಪ್ಸ್ ಎಲ್ಲ ತಗೊಂಡಿದ್ದೀನಿ. ಇದನ್ನು ಒಂದಷ್ಟಷ್ಟುದ್ದ ಕಟ್ ಮಾಡ್ಕೊಬಿಡಬೇಕು. ನೀವು ಇವಾಗ ಪೆನ್ನು ಸ್ಕೆಚ್ ಪೆನ್ ಆಗೋದ್ರೆ ಅದನ್ನೆಲ್ಲ ಬಿಸಾಕ್ತಿರಲ್ಲ. ಮತ್ತು ವೈರು ಚಾರ್ಜಿ ಚಾರ್ಜರ್ದು ವೈರ್ ಆಗಲಿ ಇಲ್ಲ ಯಾವುದೇ ವೈರ್ ಆಗಲಿ ತಗೋಬೋದು. ಅಂದರೆ ವೈರ್ ಗಟ್ಟಿಯಾಗಿರುತ್ತೆ ಅಂತ ನಾನು ವೈರ್ ತಗೊಂಡಿದ್ದೀನಿ. ಇದನ್ನು ಡಬಲ್ ಫೋಲ್ಡ್ ಮಾಡಿದ್ದೀನಿ. ಕೆಳಗಡೆ ನೀವು ಒಂದು ದಾರ ಆಗಲಿ ಇಲ್ಲ ನಾನು ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ, ಬಂದುಬಿಡ್ತೀರಾ. ಮತ್ತು ನಾವು ಪೆನ್ಸ್ ಇದು ಕಟ್ ಮಾಡಿದ್ವಲ್ಲ, ಪೆನ್ನು ಮತ್ತು ಸ್ಕೆಚ್ ಪೆನ್ನು ಕ್ಯಾಪ್ಸ್ದು ನಾವು ಸಾಮಾನ್ಯವಾಗಿ ಬಿಸಾಕ್ತೀವಲ್ಲ, ಅದನ್ನು ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ ನೋಡಿ. ಈ ಥರ ಹಾಕ್ಕೊಬಿಡಬೇಕು ಈ ವೈರ್ಗೆ. ನೀವು ವೈರ್ ಇಲ್ಲ ನಮ್ಮ ಮನೆಯಲ್ಲಿ, ನಾವೇನು ಮಾಡೋದಂದರೆ ಸ್ವಲ್ಪ ದಪ್ಪ ಇರೋ ಪ್ಲಾಸ್ಟಿಕ್ ದಾರ ಬರುತ್ತಲ್ಲ, ಅದನ್ನು ಡಬಲ್ ತಗೋಬೋದು. ಆದರೆ ಈ ಥರ ಚಾರ್ಜರ್ದು ವೈರು ಯಾವುದಾದ್ರೂ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತಲ್ಲ, ನಮ್ಮ ಮನೆಯಲ್ಲಿ ಈ ವೈರು ಏನು ಹಂಗೆ ವೇಸ್ಟ್ ಆಗಿತ್ತು ಆ ವೈರ್ನು. ಮತ್ತು ನಾನು ಸ್ಕೆಚ್ ಪೆನ್ ಮಕ್ಕಳದು ಸ್ಕೆಚ್ ಪೆನ್ಸ್ ಆಗೋಗಿತ್ತು, ಅದ್ರ ಒಳಗಡೆ ಇರೋದು ತೆಗೆದುಬಿಟ್ಟು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಪೆನ್ನು ಕ್ಯಾಪು ಯಾವುದಾದ್ರೂ ತಗೋಬೋದು. ನಿಮ್ಮ ಬೀರುವಲ್ಲಿ ಕಬೋರ್ಡಲ್ಲಿ ಇದನ್ನು ಈ ಥರ ನೇತಾಕಿದ್ದೀನಿ ಅಂದರೆ ಮಕ್ಕಳದು ಟೀ ಶರ್ಟ್ಸು, ನಾನು ಸಾಮಾನ್ಯವಾಗಿ ಮಕ್ಕಳದು ಟೀ ಶರ್ಟ್ಸ್ ಎಲ್ಲ ಜಾಸ್ತಿ ಇರುತ್ತಲ್ಲ, ಅವುಗಳನ್ನ ಈ ಥರ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ ನೋಡಿ. ಇವಾಗ ಮಕ್ಕಳದೇ ಜಾಸ್ತಿ ಇರುತ್ತೆ, ಅವುಗಳನ್ನ ಇಡೋಕ್ಕೆ ಸ್ವಲ್ಪ ಜಾಗ ಇರಲ್ಲ. ಆ ಟೈಮಲ್ಲಿ ಎರಡು ಈ ಥರ ಮಾಡಿ ಇಟ್ಕೊಬಿಟ್ರೆ ಮಕ್ಕಳದು ಟೀ ಶರ್ಟ್ಸ್ ಎಲ್ಲ ನೀಟಾಗಿ ಮಡ್ಚ್ಬಿಟ್ಟು ನೋಡಿ, ಫೋ ರೌಂಡಾಗಿ ಮಡ್ಚ್ಬಿಟ್ಟು ಅದರಲ್ಲಿ ಇಟ್ಟಿದ್ದೀನಿ. ತೆಗೆಯೋದು ತುಂಬಾ ಸುಲಭ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸು, ನಮಗೆ ಮನೆಗೆ ಸಿಲಿಂಡ್ರ್ ಬರುತ್ತೆ, ಎತ್ಕೊಂಡು ಹೋಗೋದೇ ಕಷ್ಟ. ಅಕಸ್ಮಾತ್ ಕೈಯಲ್ಲಿ ಈ ಥರ ಎಳ್ಕೊಂಡು ಹೋಗಿದ್ದೀವಿ ಅಂದರೆ ಬರೀ ಸಿಲಿಂಡ್ರ್ ಗೆರೆ ಬೀಳುತ್ತಲ್ಲ, ನೀವು ಮ್ಯಾಟ್ ಮೇಲಾಗಲಿ ಇಲ್ಲ ಚೀಲ, ಅಕ್ಕಿ ಚೀಲ ಎಲ್ಲ ಇರುತ್ತಲ್ಲ, ಅದ್ರ ಮೇಲೆ ಈ ಥರ ಎಳ್ಕೊಂಡು ಹೋಗಿದ್ದೀರ ಅಂದರೆ ಗೆರೆನೂ ಬೀಳಲ್ಲ, ಎತ್ಕೊಂಡು ಹೋಗೋದು ತುಂಬಾ. ಲಾಸ್ಟ್ ಟಿಪ್ಸು, ನಾನು ಸೋಪ್ ಸ್ವಲ್ಪ ತುರ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಬಳಸೋ ಯಾವುದೇ ಸೋಪಾಗಲಿ ಸ್ವಲ್ಪ ತುರಿದ್ಕೊಬಿಡಬೇಕು. ಇದಕ್ಕೆ ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ, ಒಂದು ಕರ್ಪೂರನೂ ಪುಡಿ ಮಾಡಿ ಸೇರಿಸ್ಬಿಡಿ. ಮತ್ತು ಮಣ್ಣಿಂದು ಹಳೆ ಮಣ್ಣಿನ ದೀಪ ತಗೊಂಡಿದ್ದೀನಿ, ಇದನ್ನು ಅದರೊಳಗಡೆಗೆ ಹಾಕ್ಬಿಡಿ. ಮಿಕ್ಸ್ ಮಾಡಿಬಿಟ್ಟು ಹಳೆ ಮಣ್ಣಿನ ದೀಪದೊಳಗಡೆಗೆ ಇದನ್ನು ಹಾಕ್ಕೊಬಿಟ್ಟು, ಸಾಕ್ಸು, ಹಳೆ ಸಾಕ್ಸು ಸ್ವಲ್ಪ ಹಿಗ್ಗೋಗಿರುತ್ತೆ ಅಂದರೆ ವಾಶ್ ಮಾಡಿರಬೇಕು. ನನ್ನ ಹತ್ರ ಇದು ಒಂದೇ ಸಿಂಗಲ್ ಸಾಕ್ಸ್ ಇತ್ತು, ಇನ್ನೊಂದು ಸಾಕ್ಸ್ ಇಲ್ಲ. ಆ ಸಾಕ್ಸ್ನ ಹಾಕ್ಕೊಂಡು ಇದು ನಿಮ್ಮ ಬೀರು ಕಬೋರ್ಡಲ್ಲಿ ಇಟ್ಟಿದ್ದೀರಂತಂದರೆ ಇವಾಗ ತುಂಬ ಚಳಿ ಮಳೆ ಬೀಳ್ತಾ ಇದೆಯಲ್ಲ, ಬೀರು ತೆಗೆದ ತಕ್ಷಣ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡಿ. Thank you friends.